ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನೋಡಿ, ತುಂಬ ಸಾಫ್ಟಾಗಿ ರುಚಿಯಾಗಿ ಕೇಕ್ ಮನೇಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮಕ್ಕಳಿಗೆ ಬರ್ತಡೇ ಪಾರ್ಟಿಗಳಿಗೆ ನೋಡಿ, ನ್ಯೂ ಇಯರ್ ಬರ್ತಾಯಿದೆ, ಕ್ರಿಸ್ಮಸ್ ಬರ್ತಾಯಿದೆ, ಮನೆಯಲ್ಲೇ ಮಾಡ್ಕೊಳ್ಬೋದು ತುಂಬ ಸುಲಭವಾಗಿ. ನಾವೇನು ಬೇಕ್ರಿಗೆ ಹೋಗಬೇಕಾಗಿಲ್ಲ. ಮಕ್ಕಳೇನಾದರೂ ಕೇಕ್ ಕೇಳಿದ ತಕ್ಷಣವೇ ನಾವು ಮಾಡ್ಕೊಡ್ಬೋದು ತುಂಬ ಈಸಿಯಾಗಿ. ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬೌಲ್ ತೊಗೊಂಡು ನಾನಿಲ್ಲಿ 1/4 ಕಪ್ಪು ಮೊಸರು ಹಾಕ್ತಾಯಿದ್ದೀನಿ. ಅಳತೆ ಪ್ರಮಾಣದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. 1 ಕಪ್ಪಷ್ಟು ಶುಗರ್ ಪೌಡ್ರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಮೊಟ್ಟೆ ಬಳಸ್ತಾ ಇಲ್ಲ, ಆದ್ದರಿಂದ ನಾವು ಮೊಸರು ಸೇರಿಸ್ತಾ ಇರೋದು. ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಮಿಕ್ಸ್ ಮಾಡೋದ್ರಿಂದನೇ ಕೇಕು ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮಿಕ್ಸ್ ಆಗಿದೆ. ಈಗ ಇದಕ್ಕೆ 1/4 ಕಪ್ಪು ಎಣ್ಣೆ ಸೇರಿಸ್ತಾ ಇದ್ದೀನಿ. ನಾವೇನು ಅಳತೆ ತೊಗೊಂಡಿದ್ದೀವಿ ಅದೇ ಕಪ್ಪಲ್ಲೇ ನಾವೇನು ಒಂದು ತೊಗೊಳ್ತೀವಿ ಅದರಲ್ಲಿ 1/4 ಕಪ್ಪಷ್ಟು ಅಳತೆ ಪ್ರಮಾಣ ಎಣ್ಣೆ 1/4 ಕಪ್ ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ, ಮೈದಾ 1 ಕಪ್ಪು, ಅದಕ್ಕಿಂತ ಒಂದು ಸ್ವಲ್ಪ 1-2 ಸ್ಪೂನಷ್ಟು ಜಾಸ್ತಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಜರಡಿ ಇಟ್ಕೊಳ್ಬೇಕು. ಗಂಟೇನಾದರೂ ಇದ್ದರೆ ನೀಟಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ನೋಡಿ, ಆಗಿದೆ. ಈಗ ಹಾಲು ಅರ್ಧ ಕಪ್ ತೊಗೊಂಡಿದ್ದೀನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿಕೊಂಡು ಹಾಲು ಹಾಕ್ಕೊಳ್ಬೇಕು, ಒಂದೇ ಸರಿ ಹಾಕೋದು ಬೇಡ, ತುಂಬ ತೆಳುವಾಗೋ ಚಾನ್ಸ್ ಇರುತ್ತೆ. ನೋಡಿಕೊಂಡು ಸ್ವಲ್ಪ ಅದ ನೋಡಿಕೊಂಡು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಒಂದೇ ಆ್ಯಂಗಲಲ್ಲಿ ಮಿಕ್ಸ್ ಮಾಡಬೇಕು ನೀಟಾಗಿ, ಅವಾಗ ಗಂಟಾಗ್ದಂಗೆ ತುಂಬ ಚೆನ್ನಾಗಾಗುತ್ತೆ. ನಾನು ಇನ್ನೊಂದು ಸ್ವಲ್ಪ ಹಾಲು ಸೇರಿಸಿದ್ದೀನಿ. ನೋಡಿ, ಈ ಥರ ಬಟರ್ ರೆಡಿ ಆಗಬೇಕು. ಮಾಮೂಲಿ ನಾವು ಯಾವ ರೀತಿ ದೋಸೆ ಹಿಟ್ಟಿರುತ್ತೋ ಅದಕ್ಕಿದ್ರೆ ಸಾಕಾಗುತ್ತೆ. ನೋಡಿ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು. ನೋಡಿ, ಈ ಥರ ಬರಬೇಕು. ಕೇಕು ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ನೋಡಿ, 1/4 ಚಮಚ ಅಷ್ಟು ಬೇಕಿಂಗ್ ಸೋಡಾ, ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ. ವೆನಿಲಾ ಎಸೆನ್ಸ್ ಸ್ವಲ್ಪ ಹಾಕಿದ್ದೀನಿ, ಮಿಸ್ ಆಗಿದೆ. ಮಾಡಬೇಕಾದ್ರೆ ಅದು ಹಾಕ್ಕೊಳ್ಳಿ. ಅಕಸ್ಮಾತ್ ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಬೋದು, ಅದು ಫ್ಲೇವರ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಟೂಟಿ ಫ್ರೂಟಿ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು 10 ನಿಮಿಷ ಹಾಗೆ ಬಿಡಬೇಕು. ನೋಡಿ, ಅಷ್ಟೊತ್ತಿಗೆ ಇದು ಕೇಕ್ದು ಮೋಲ್ಡು, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗೆಲ್ಲ ಅಪ್ಲೈ ಮಾಡ್ಕೊಳ್ಬೇಕು ಎಣ್ಣೆ. ಈಗ ಇದಕ್ಕೆ ಬಟರ್ ಪೇಪರ್ ಹಾಕಿದ್ರೆ ಕೇಕ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಬಟರ್ ಪೇಪರ್ ಇಲ್ಲ ಅಂದರೂ ನೋಡಿ ಮೈದಾ ಹಾಕ್ಕೊಳ್ಬೋದು. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಮೈದಾ ಈ ಥರ ಅಪ್ಲೈ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ. ನೋಡಿ, ನೆಂದಿದೆ. 10ರಿಂದ 15 ನಿಮಿಷ ಬಿಟ್ಟಿದ್ದೀನಿ. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ ಕೇಕದು ಮೋಲ್ಡ್ಗೆ. ಈ ಥರ ಮೋಲ್ಡ್ ಇಲ್ಲ ಅಂದರೂ ಮಾಮೂಲಿ ಇರುತ್ತಲ್ಲ, ನಾವು ಅನ್ನ ಮಾಡೋಕ್ಕೆ ಸಾಂಬಾರು ಮಾಡೋಕ್ಕೆ ಈ ಥರ ಬಟ್ಲು ಥರ ಇಟ್ಕೊಂಡಿರ್ತೀವಲ್ಲ, ಅದರಲ್ಲೂ ಮಾಡ್ಬೋದು, ಕುಕ್ಕರಲ್ಲೂ ಆರಾಮ್ಸೆ ಮಾಡ್ಬೋದು. ನೋಡಿ, ಇಷ್ಟು ಹಾಕಿದ್ರೆ ಸಾಕು, ತುಂಬ ಉಬ್ಬಿ ಬರುತ್ತೆ. ತುಂಬ ಏನು ಹಾಕಬೇಕಾಗಿಲ್ಲ. ಈ ಥರ ಒಂದೆರಡು ಸರಿ ಟ್ಯಾಪ್ ಮಾಡಬೇಕು. ಅದು ಏರ್ ಏನಾದರೂ ಇದ್ದರೆ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಓವನಲ್ಲಿ ನಾನು 45 ಮಿನಿಟ್ಸ್ಗೆ ಇಟ್ಟಿದ್ದೀನಿ. ನೋಡಿ, ರೆಡಿ ಆಯಿತು. ನೋಡಿ, ಒಂದು ಟೂತ್ ಪಿಕ್ ಎತ್ಕೊಂಡು ಈ ಥರ ನೋಡಿದ್ರೆ ನೋಡಿ ಆಗಿದೆ. ಅದಕ್ಕೆ ಅಂಟಿಲ್ಲ ಅಂದರೆ ಆಗಿರುತ್ತೆ. ನೋಡಿ, ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಾಗಿದೆ. ನೋಡಿ, ತಣ್ಣಗಾಗಿದೆ. ಈಗ ಚಾಕು ಸಮೇತ ನೋಡಿ ಈ ಥರ ಸೈಡಲ್ಲಿ ಸ್ವಲ್ಪ ಇದು ಮಾಡಿಕೊಂಡ್ರೆ ಹಾಗೆ ಅದು ಏನು ಕಷ್ಟ ಏನಾಗಲ್ಲ, ಸಲೀಸಾಗಿ ತಳ ಎಲ್ಲ ಬಿಟ್ಟು ಬರುತ್ತೆ. ನೋಡಿ, ತುಂಬ ಚೆನ್ನಾಗಾಗಿದೆ, ಸ್ಪಾಂಜಿಯಾಗಿ ನೋಡಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡಿ ಕಟ್ ಮಾಡ್ತಾಯಿದ್ದೀನಿ. ತಣ್ಣಗಾದ ಮೇಲೆ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಹೆಂಗೆ ಬಂದಿದೆ ಸ್ಪಾಂಜಿ ಥರ ಸಾಫ್ಟಾಗಿ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.